ಸರ್ಕಾರಿ ಆಸ್ಪತ್ರೆಗಳಲ್ಲಿ 327 ಬಾಣಂತಿಯರ ಸರಣಿ ಸಾವು ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರದ ವಿರುದ್ಧ hd kumaraswamy ರೋಷಾವೇಶ. ಈ ಸರ್ಕಾರ ಗೃಹಲಕ್ಷ್ಮಿಯರ ಜೀವಹರಣ ಮಾಡ್ತಾ ಇದೆ. ಸರ್ಕಾರಿ ಆಸ್ಪತ್ರೆಯಿಂದ ಗೃಹಲಕ್ಷ್ಮಿಯರು ಮನೆಗೆ ಮರಳುವುದೇ ಡೌಟ್. ಜೀವ ಸಮೇತ ಮರಳಿ ಮನೆಗೆ ಬರುವ ಗ್ಯಾರಂಟಿನೇ ಇಲ್ಲ. ಗೃಹಲಕ್ಷ್ಮಿಯರ ಪಾಪ ಅವರನ್ನ ಸುಮ್ಮನೆ ಬಿಡೋದಿಲ್ಲ. ಇದೇನಾ ಮಹಿಳೆಯರ ಸಬಲೀಕರಣ ಅಂತ HDK ಪ್ರಶ್ನೆಯನ್ನ ಮಾಡಿದ್ದಾರೆ. ರಾಜ್ಯದಲ್ಲಿ ಸರ್ಕಾರಿ ಆರೋಗ್ಯ ವ್ಯವಸ್ಥೆ ಪೂರ್ಣ ಹದಗೆಟ್ಟಿದೆ. ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳು ಸಾವಿನ ಕೂಪ ಆಗಿದ್ದಾವೆ. ಕಳಪೆ ಗ್ಲೂಕೋಸ್ ಔಷಧಗಳಿಂದ ಗೃಹಲಕ್ಷ್ಮಿಯರು ಬಲಿಯಾಗಿದ್ದಾರೆ. ಐವಿ ದ್ರಾವಣ ಪಡೆದ 2 ಗಂಟೆಯಲ್ಲಿ 9 ಬಾಣಂತಿಯರು ಅಸ್ವಸ್ಥಗೊಂಡಿದ್ರು. ಕಳಪೆ ಐವಿ ದ್ರಾವಣ ಪೂರೈಕೆ ಮಾಡಿದ್ಯಾರು ಹಾಗಾದ್ರೆ? ಐವಿ ದ್ರಾವಣ ಪೂರೈಸಿದ್ದ ಕಂಪನಿ ಯಾವುದು? ಇದರ ಬಗ್ಗೆ ತನಿಖೆ ಮಾಡಲು ಸರ್ಕಾರದ ಹಿಂದೇಟು ಯಾಕೆ? ರಾಜ್ಯ ಸರ್ಕಾರಕ್ಕೆ ಪ್ರಶ್ನೆಗಳ ಮುಖೇನವೇ ಚಾಟಿಯನ್ನ ಬೀಸಿದ್ದಾರೆ hd kumaraswamy ಅವರು. ಸರ್ಕಾರಿ ಆಸ್ಪತ್ರೆಗಳಲ್ಲಿ 327 ಜನ ಬಾಣಂತಿಯರ ಸರಣಿ ಸಾವಾಗಿದೆ. ರಾಜ್ಯ ಸರ್ಕಾರದ ವಿರುದ್ಧ hd kumaraswamy ರೋಷಾವೇಶವನ್ನ ಮಾಡಿರೋದು ಅಂದ್ರೆ ಈ ಸರ್ಕಾರ ಗೃಹಲಕ್ಷ್ಮಿಯರ ಜೀವಹರಣ ಮಾಡ್ತಾ ಇದೆ. ಸರ್ಕಾರಿ ಆಸ್ಪತ್ರೆಯಿಂದ ಗೃಹಲಕ್ಷ್ಮಿಯರು ಮನೆಗೆ ಮರಳೋದೇ ಡೌಟ್ ಆಗ್ಬಿಟ್ಟಿದೆ. ಮತ್ತೆ ಬೇರೆ ಬೇರೆ ಜನ ಕೂಡ ಆಸ್ಪತ್ರೆಗಳಿಗೆ ಹೋಗೋದಕ್ಕೆ ಭಯ ಪಡುವಂತ ಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಯಾಕೆಂತ ಹೇಳಿದ್ರೆ ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ 5 ಜನ ಸರಣಿ ಸಾವಾಗಿರೋದು ಬಾಣಂತಿಯರದ್ದು. ಅದಾದ ನಂತರ ಜಿಲ್ಲಾಸ್ಪತ್ರೆಗಳು ಅಂತ ಅಂದ್ರೆ, ಅದರಲ್ಲೂ ಸರ್ಕಾರಿ ಆಸ್ಪತ್ರೆಗಳು ಅಂತ ಅಂದ್ಬಿಟ್ರೆ ದೂರ ಇದ್ಬಿಡೋಣಪ್ಪ, ಬೇಡವೇ ಬೇಡ, ಸ್ವಲ್ಪ ಹಣ ಖರ್ಚಾದ್ರೂ ಪರವಾಗಿಲ್ಲ, ಖಾಸಗಿ ಆಸ್ಪತ್ರೆಗೆ ಹೋಗೋಣ ಅನ್ನೋ ನಿಟ್ಟಿನಲ್ಲಿನೇ ಹೊರಟಿದ್ದಾರೆ ಜನ. ಅಷ್ಟು ಭಯ ಪಡ್ತಾ ಇದ್ದಾರೆ ಸರ್ಕಾರಿ ಆಸ್ಪತ್ರೆಗಳು ಅಂತ ಅಂದ್ರೆ. ಆ ನಿಟ್ಟಿನಲ್ಲಿ ಈಗ hd kumaraswamy ಅವರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸಾಕಷ್ಟು ಪ್ರಶ್ನೆಗಳನ್ನ ಕೂಡ ಮುಂದಿಟ್ಟಿದ್ದಾರೆ. ಗೃಹಲಕ್ಷ್ಮಿಯರ ಪಾಪ ಅವರನ್ನ ಸುಮ್ಮನೆ ಬಿಡೋದಿಲ್ಲ ಅನ್ನೋ ನಿಟ್ಟಿನಲ್ಲೂ ಕೂಡ ಹೇಳಿದ್ದಾರೆ. ಜೊತೆಗೆ ಇದೇನಾ ಮಹಿಳೆಯರ ಸಬಲೀಕರಣ ಅಂತ ಕೂಡ HDK ಪ್ರಶ್ನೆಯನ್ನ ಮಾಡಿರೋದು. ಏನು ರಾಜ್ಯದಲ್ಲಿ ಸರ್ಕಾರಿ ಆರೋಗ್ಯ ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳು ಸಾವಿನ ಕೂಪ ಆಗ್ಬಿಟ್ಟಿದ್ದಾವೆ. ಕಳಪೆ ಗ್ಲೂಕೋಸ್ ಇದೆ, ಔಷಧಗಳಿದಾವೆ. ಇಂಥ ಔಷಧಗಳಿಂದ ಗೃಹಲಕ್ಷ್ಮಿಯರು ಬಲಿಯಾಗ್ತಾ ಇದ್ದಾರೆ. ಐವಿ ದ್ರಾವಣ ಪಡೆದ 2 ಗಂಟೆಯಲ್ಲಿ 9 ಜನ ಬಾಣಂತಿಯರು ಅಸ್ವಸ್ಥಗೊಳ್ತಾರೆ. ಕಳಪೆ ಐವಿ ದ್ರಾವಣ ಪೂರೈಕೆ ಮಾಡಿದ್ಯಾರು ಹಾಗಾದ್ರೆ? ಐವಿ ದ್ರಾವಣ ಪೂರೈಸಿದ್ದ ಕಂಪನಿ ಯಾವುದು? ಇದರ ಬಗ್ಗೆ ತನಿಖೆ ಮಾಡುವುದಕ್ಕೆ ಸರ್ಕಾರ ಇಷ್ಟೊಂದು ಯಾಕೆ ಯೋಚನೆ ಮಾಡ್ತಾ ಇದೆ, ಸರ್ಕಾರ ಹಿಂದೇಟು ಯಾಕೆ ಹಾಕ್ತಾ ಇದೆ ಅನ್ನೋದು ಇಲ್ಲಿ kumaraswamy ಅವರು ಮಾಡ್ತಾ ಇರುವಂತ ಪ್ರಶ್ನೆ. ಒಟ್ಟಾರೆ ರಾಜ್ಯ ಸರ್ಕಾರಕ್ಕೆ ಪ್ರಶ್ನೆಗಳ ಮುಖೇನವೇ ಚಾಟಿ ಬೀಸಿದ್ದಾರೆ kumaraswamy ಅವರು.